ಸರ್, ಈಗ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದ್ದಾರೆ. ಈಗ ಅವರನ್ನ ಸಾಕು, 75 ವರ್ಷ ಆದಮೇಲೆ ಅಲ್ಲಿ ಯಾವುದೋ ಒಂದು ಅವ್ರದ್ದೇ ಒಂದು ರೂಲ್ ಪ್ರಕಾರ, BJP ಅವ್ರ ರೂಲ್ ಪ್ರಕಾರ ಅವರನ್ನು ಇಳಿಸ್ಬೇಕು ಅನ್ನೋದು ಒಂದು
ಅವ್ರು ಇರ್ಲಿ ಬಿಡ್ರಿ 100 ವರ್ಷ. ಇಲ್ಲ, 100 ವರ್ಷ ಇರ್ಲಿ ಬಿಡ್ರಿ.
ಈಗ
ಬೇರೆ ಥರ ಕೆಲವರು ಮಾತು, ಈಗ ಕೆಲವರು
ಇದ್ದು ಭೂಮಿ ಯಾರು ನೋಡವ್ರೆ, ಇರ್ಲಿ ಬಿಡ್ರಿ, ಅವ್ರು ಆಗ್ತಾರೆ.
ಜನಗಳ ತೀರ್ಮಾನದಿಂದ ಅವರು ಈಗ ಪ್ರಧಾನಿಯಾಗಿದ್ದಾರೆ.
ಗಾಸಿಪ್ಗಳು ಬರ್ತಾ ಇದೆ.
ಅವ್ರು 75 ಅವ್ರು 100 ವರ್ಷ ಇದ್ರು ಇರ್ತಾರೆ.
ಹ್ಞೂ
ಅದು ದೇವಶಕ್ತಿ. ಇವತ್ತು ನರೇಂದ್ರ ಮೋದಿ ಒಂದು ದೇಶಕ್ಕೆ ಅವಶ್ಯಕತೆ ಇರೋದು ಬೇಕು ಅಂತ ವ್ಯಕ್ತಿ ಅಂತ ಅವರು 100 ವರ್ಷ ಆದ್ರೂ ನಮ್ಗೆ ಖುಷಿ ಇರಲಿ.
ಹ್ಞೂ
ಅವರು
ನಾವು ಆರಾಮಾಗಿ ಉಣ್ಕೊಂಡಿದೀವಿ, ಈಗ ಏನ್ ಸಂಪಾದನೆ ಬೇಡ.
ಹ್ಞೂ
ನಮ್ಮ ದೇಶಕ್ಕೆ ಒಳ್ಳೇದಾಗ್ತಾ ಇದೆ.
ನಮ್ ದೇಶ
ಕೆಲವೊಂದಷ್ಟು ಜನ ಈಗ ಕಾಂಗ್ರೆಸ್ಸಲ್ಲಿ ಕೆಲವೊಂದು ನಾಯಕರು ಹೇಳ್ತಾರೆ, ಈಗ ಕೆಲವೊಂದು ಮಾತುಗಳನ್ನ ಆಡಿದ್ರು ಬಾಂಗ್ಲಾದೇಶಕ್ಕೆ ಅದು ಇದು ಕಂಪೇರ್ ಮಾಡಿ ಬಾಂಗ್ಲಾದೇಶದವ್ರ ಥರ ಗಂಟು ಮೂಟೆ ಹೊತ್ಕೊಂಡು
ಇರ್ಲಿ ಬಿಡಿ, ಅವ್ರ ಪಾಠ ಅವರು. ಅವನು ಹೋಯ್ತಾನೆ, ಪಾತಾಳಕ್ಕೆ ಹೋಯ್ತಾನೆ.
ಅವರೆಲ್ಲ ರಾಷ್ಟ್ರದ್ರೋಹಿಗಳವರೆಲ್ಲ ದೇಶಭಕ್ತಿ
ಹೋಗ್ಬೇಕಾಗತ್ತೆ, ಅದೊಂದು ಕಾಲಿಗೆ.
ಆ ಮಾತು
ಇರೋರು ಅವೆಲ್ಲ ಮಾತಾಡಲ್ಲ ಯಾವತ್ತು.
ಹ್ಞೂ
ನಮ್ಮ ದೇಶದಲ್ಲಿ ಹುಟ್ಟಿದ್ರೆ ಅವ್ರು ಆ ಥರ ಮಾತೇ ಆಡಲ್ಲ.
ಸರ್ ನಮ್ಮ
ಈಗ 10 ವರ್ಷ ನರೇಂದ್ರ ಮೋದಿಯವರು ಆಡಳಿತ ಮಾಡಿದ್ದಾರೆ, ಈಗ 11ನೇ ವರ್ಷ ನಡೀತಾ ಇದೆ.
ಮಾಡಿದ್ದಾರೆ.
ಈಗ ಕಳೆದ ಮೊದಲಿದ್ದಂಥ ಡೆವಲಪ್ಮೆಂಟು ಏನು ಸ್ಪೀಡಲ್ಲಿ ಆಗ್ತಿತ್ತು ಅದಕ್ಕಿಂತ ಜಾಸ್ತಿ ಆಗ್ತಾ ಇದೆಯಾ, ಅಥವಾ ಕೆಲವರು ಹೇಳ್ತಾರೆ ಕುಂಠಿತವಾಗ್ಬಿಟ್ಟಿದೆ ಈಗ ಡೆವಲಪ್ಮೆಂಟು?
ಇಲ್ಲ, ಡೆವಲಪ್ಮೆಂಟ್ ಇನ್ನೂ ಜಾಸ್ತಿನೇ ಮಾಡ್ತಾರ ಎಲ್ಲ ಕಡೆಯವರು ಮಾಡ್ತಾರೆ, ಇನ್ನು ಎಲ್ಲ ಕಡೆ ನಡೀತಾ ಇದೆ.
ಹ್ಞೂ ಈಗ ಇನ್ನೂ 5 ವರ್ಷ ಇವರು ಕಂಟಿನ್ಯೂ ಮಾಡೋದು ಒಳ್ಳೇದು ಅಂತೀರಾ?
ಒಳ್ಳೇದಲ್ಲ, ಇನ್ನೂ 10 ವರ್ಷ ಅವ್ರು ಇರಬೇಕು, 5 ಅಲ್ಲ, ಇನ್ನೂ 10 ವರ್ಷ ಇರಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಯುದ್ಧ ಬೇಡ ಸರ್, ಊಟ ಅಷ್ಟೇ ಉಣ್ಕೊಂಡು ಅಷ್ಟೇ.
ನಮ್ಗೆ ನಮ್ಮ ದೇಶ ನಮ್ಗೆ ಶಕ್ತಿಶಾಲಿ ಆಗಬೇಕು, ಪವರ್ಫುಲ್ ಆಗಬೇಕು.
ಹ್ಞೂ
ನಮ್ಮ ಇಂಡಿಯಾ ಹೆಸರು ಹೇಳ್ದಂಗೆ ನಮ್ಗೆ ಹೆಮ್ಮೆ ಇದೆ. ನಮ್ಮ ಭಾರತ ದೇಶ ಅಂದ್ರೆ ಇಡೀ ವರ್ಲ್ಡ್ ಅಲ್ಲಿ ನಮ್ಗೆ ಒಂದು ಹೆಮ್ಮೆ ಬರುತ್ತೆ. ಮೋದಿ ಅಂದ್ರೆ ಒಂದು ಹೆಮ್ಮೆ,
ಹ್ಞೂ
ಯಾವ ಅಮೇರಿಕ ಯಾವ ಎಲ್ಲ ಬೆಲೆ
ಎಲ್ಲೋದ್ರು ಮೋದಿ. ನಮ್ಮ ಭಾರತ ದೇಶ ಎಲ್ಲಿ ಬೆಲೆನೇ ಇರಲಿಲ್ಲ, ಇವತ್ತು ಭಾರತ ಅಂದ್ರೆ ಇಡೀ ವರ್ಲ್ಡ್ ಅಲ್ಲಿ ನಮ್ಗೆ ಹೆಸರು ಇದೆ. ಮೋದಿಯವ್ರು ಇರ್ಬೇಕು, ಮೋದಿಯವರಿಂದ ಬೇರೆ ಯಾರು ಸಾಧ್ಯ ಇಲ್ಲ.
ಜಮ್ಮು ಕಾಶ್ಮೀರದಲ್ಲಿ
ಎಷ್ಟು ಜನ ಪ್ರಧಾನಿಗಳಾದ್ರು ಯಾರಿಂದ ಸಾಧ್ಯ ಆಗಿಲ್ಲ ಇವತ್ತವರೆಗೂ.
ಹ್ಞೂ
ಭಾರತ ಅಂತ ಎಲ್ಲೂ ಬೆಲೆನೇ ಇರಲಿಲ್ಲ, ಶೂ ಥೀ ಅಂತಿದ್ದು ಭಾರತ್ಗೆ.
ಹೌದೌದು.
ರಮಣ
ಇವತ್ತು ಎಲ್ಲೋದ್ರು ಭಾರತ ಅಂದ್ರೆ ಮೋದಿ ಅಂತ ಆ ಪವರ್ ಇದೆ, ಆ ಶಕ್ತಿ ಇನ್ನೂ ಇರಲಿ, ದೇವ್ರ ಕೊಳ್ಳಿ ಅವ್ರಿಗೆ.
ರಮಣ ಹಾ ಸಾಯಂಕಾಲ ಬರ್ತೀನಿ, ಅವ್ನು ಅಲ್ಲೇ ಬರಂಗಿಲ್ಲ ಅಂಗಡಿ ಹತ್ರಕ್ಕೆ.
ಇನ್ನೂ 10 ವರ್ಷ ಮೋದಿ ಪ್ರಧಾನಿ ಆಗ್ಲಿ, ಇನ್ನೂ ನಮ್ಮ ದೇಶ ಇನ್ನೂ ಒಳ್ಳೇದಾಗ್ಲಿ ದೇಶಕ್ಕೆ. ಈಗ ಮೋದಿ ಅವ್ರು ಏನೇ ಮಾಡಿದ್ರು ಅಲ್ಪಸಂಖ್ಯಾತ ವಿರೋಧಿ ಅದು ಇದು ಹೇಳ್ತಿರಲ್ಲ. ಬಾಂಗ್ಲಾದೇಶ ಪ್ರಧಾನಮಂತ್ರಿ ಇಂಡಿಯಾಗೆ ಬಂದ್ರು, ಮೋದಿ ಅವರು ರಕ್ಷಣೆ ಕೊಟ್ರು.
ಈಗ ಅದೇ ತೊಂದರೆ ಆಗಿದೆ ಅಂತ ಹೇಳ್ತಾರಲ್ಲ ಕೆಲವರು.
ಏನು ತೊಂದ್ರೆ?
ಏನ್ ತೊಂದರೆ ಆಗಿದೆ? ರಕ್ಷಣೆ ಒಬ್ರು ಕೊಡ್ಬೇಕಲ್ಲ.
ಹ್ಞೂ
ನಾವೇನ್ ಗೊತ್ತಾ, ನಾವೆಲ್ಲ ರಕ್ಷಣೆ ಕೊಡ್ತೀವಿ, ರಕ್ಷಣೆ ಕೊಡೋದು ತಪ್ಪೇನು?
ನಾನು ಬಂದ್ರೆ ನಿಮ್ಮ ಮನೇಲಿ ಊಟ ಹಾಕ್ಬೇಕು.
ಈಗ ಅವ್ರು ಬಂದು ರಕ್ಷಣೆ ಕೊಟ್ರು ಅವ್ರಿಗೆ,
ಹ್ಞೂ ಹ್ಞೂ
ಸರ್
ಅಲ್ಲಿ
ಆಗ ಕಾಂಗ್ರೆಸ್
ನಮ್ದು
ಸಾಯಿಸ್ಬಿಡೋರು ಅವ್ರನ್ನ.
ಅಲ್ಲಿ ಟಿಕೆಟ್ ಬರ್ಲಿಲ್ವಾ?
ಹೌದು
ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಬರ್ಲಿಲ್ವಾ?
ಸರ್ ನಮ್ಮ ದೇಶ ಸರ್ವ
ರಕ್ಷಣೆ ಕೊಟ್ರಲ್ಲ ಮೋದಿ ಅವರು, ಅವ್ರು ಅವರೇ ಬಂದ್ರಲ್ಲ, ನಾವೇನ್ ಕರ್ತಿರಲ್ಲ.
ನಾವು ಭಾರತ
ಹೌದು ಹೌದು ಹೌದು.
ಆಗ ನಾವು ವಿರೋಧಿಗಳಾಗಿ ನಮ್ಮ ಯಾಕೆ ಬರ್ತಿದ್ರು ಅವ್ರು ಹೇಳಿ?
ಹ್ಞೂ ಮಾನವೀಯತೆ ದೃಷ್ಟಿಯಿಂದ ಯಾರೇ ಯಾರೇ ಬಂದರು ಕಷ್ಟ ಅಂತ ಬಂದಾಗ.
ಮಾನವ ಹ್ಯೂಮ್ಯಾನಿಟಿ ಗ್ರೌಂಡ್ ಮಾಡಲೇಬೇಕು ಯಾರೇ ಆಗ್ಲಿ.
ಹ್ಞೂ ಹ್ಞೂ
ಇವರು ತನಿಖೆ ಮಾಡಲಿ, ಎಲ್ಲರ ಮೇಲೆ ಎಲ್ಲರೂ ಹೋಗ್ಲಿ. ಯಾಕೆ ಸುಮ್ಮನೆ ಇದ್ರ ನೀವು ಕಳ್ಳ ಎಲ್ಲ ಮೇಲೆ ಮಾಡ್ಬೇಕು ತಾನೆ ತನಿಖೆ ರೀ,
ಮಾಡ್ಬೇಕಲ್ಲ ಸರ್ ನೀವು.
ಹ್ಞೂ ಹೌದು.
ಮಾಡ್ಬೇಕು ತಾನೆ. ಸುಮ್ನೆ ಯಾರ ಬಗ್ಗೆ ಆಪಾದನೆ ನಿಮ್ ಬಗ್ಗೆ ಇದೆಯಾ? ಮೀಡಿಯಾದವ್ರು ನೀವು ತಗೊಂಡಿದ್ದು ನೀವು ಹೇಳ್ತಾ ನಿಮ್ಗೆ ಇದೆಯಾ ನಿಮ್ಮಲ್ಲಿ ರೀ? ಯಾವ್ದು ಮಾಮೂಲಿ ಜನಗಳ ಮೇಲೆ ಯಾರ ಮೇಲೆ ಇದೆಯನ್ರಿ?
ಇಲ್ವಲ್ಲ, ಏನಂದ್ರೆ ಕ್ಲೀನ್ ಆಗಿರೋದು ಅದು.
ಅದು ಉತ್ತರ ಹೇಳ್ರಿ.
ಹೌದು ಹೌದು ಹೌದು.
ಸುಮ್ನೆ ಯಾರು ಆಪಾದನೆ ಮಾಡ್ತಾರಾ? ನಾನು ನಿಮ್ಮ ಮೇಲೆ ಮಾಡ್ಬಿಡ್ತೀನಿ ಸುಮ್ನೆ ಕದ್ದ ನೀವು ಕದ್ದಿದ್ದೀರಾ ಅಂತ ಹೇಳ್ಬಿಡಕ್ಕಾಯ್ತದೆ ಹೇಳಿ.
ಹೇಳೋದು
ಏನೇ ಮಾಡಿರ್ತಾನೆ ಬರ್ತದೆ.
ಬೆಂಕಿ ಇಲ್ಲದೆ ಓದಿ ಆಡಲ್ಲ.
ಆಪಾದನೆ ಬಂದ್ಮೇಲೆ ಅದನ್ನ ಅನ್ಭೋಗ್ಸ್ಲಿ, ಇಂಕೋ ತನಿಖೆ ಆಗ್ಲಿ, ಆಮೇಲೆ ಬರ್ಲಿ, ಕ್ಲೀನ್ ಹ್ಯಾಂಡ್ ಆಗಿ ಬರ್ಲಿ
ನನ್ನ
ಹ್ಞೂ ಹ್ಞೂ ಹ್ಞೂ
ಹೇಳಿ.
ಹೆಂಡ್ತಿನೇ ಯಾರು ನೋಡೇ ಇಲ್ಲ
ಹ್ಞೂ
ಅದನ್ನ ಇರ್ಬೇಕು.
ಅಲ್ಲ.
ಯಾವುದೇ ಯಾರೇ ಯಾರದೇ ತಪ್ಪಿರ್ಲಿ ಬರ್ಲಿ, ತನಿಖೆ ಮಾಡ್ಲಿ ಅದ್ರ ಬಗ್ಗೆ.
ಹ್ಞೂ
ನಾವು ಮಾಡಿದೀವ BJP Congress ಯಾರು ಮಾಡ್ಲಿ, ಎಲ್ಲಾರು ಬರ್ಲಿ. ಆ ಜನಗಳ ದುಡ್ಡು ಹಜಮ್ ಮಾಡ್ಕೊಂಡು ನುಂಗ್ಬಿಡ್ಲಿ ಎಲ್ಲಾರು. ಹಂಗಾರೆ ನಾವೆಲ್ಲ ಲೋಟ ತಗೊಂಡು ತಟ್ಟೆ ತಗೊಂಡು ಓಡಾಡ್ಬೇಕು ಜನ ಪಬ್ಲಿಕ್. ಹಂಗಾರೆ ಇವ್ರು ತಿನ್ಬೇಕು ಚೆನ್ನಾಗಿ ಎಲ್ಲಾರು ರಾಜಕಾರಣಿಗಳಲ್ವಾ?
ಅವನೇ ಹೇಳ್ತಾನಲ್ಲ, ಬಾಂಗ್ಲಾದೇಶ ಆದಂಗ ಆಗ್ಬಿಡ್ತದೆ ಅಂತಾನೆ ಅವನು.
5,000 10,000 ಸೈಟು ಜನಕ್ಕೆ ಬಡವರು ಕೊಡೋ ಜಾಗನ ಇವ್ರು 14 25 ಬೇಕನ್ರಿ ಇದೆಲ್ಲ? ನೀವು ಕೇಳ್ತಿರಲ್ಲ ಪ್ರಶ್ನೆ, ನಿಮ್ಗೆ ಹೇಳ್ತಾ ಇದ್ದೀನಿ.
ಹೌದು ಹೌದು.
ಬೇರೆ ಜನಗಳಿಗೆ ಸೈಟ್ ಬೇಡವನ್ರಿ, ಬಡವ್ರಿಗೆ ಬೇಡನ್ರಿ?
ನೀವು ಯಾರ ಪರ ಕೇಳ್ತಾ ಇದ್ದೀರಿ ಹೇಳಿ?
ಬಡವ್ರಿಗೆ. ಅಲ್ಲ, ನಾವು ಯಾರ ಪರನೂ ಅಲ್ಲ, ನಾವು ಯಾರ ಪರನೂ
ಇಲ್ಲ, ನೀವು ಅಲ್ಲ, ನೀವು ಹೇಳ್ತೀರಲ್ಲ ರಾಜ್ಯಪಾಲ್ ಅಂತ, ರಾಜ್ಯಪಾಲ್ ಬಿಟ್ಟಾಕ್ರಿ. ಈಗ ಒಂದು ತನಿಖೆ ಆದ್ಮೇಲೆ ಮಾಡ್ಬೇಕು ತನಿಖೆ ಆದ್ರೆ ಬಡವ್ರಿಗೆ ಕೊಡೋ 5,000 ಸೈಟ್ನ ಇವ್ರು 15 ಸೈಟ್, 100 ಸೈಟ್, 1,000 ಸೈಟ್ ತಗೊಂಡ್ಬಿಟ್ಟು ಇವ್ರು ರಾಜಕಾರಣಿಗಳು ಬಡವರಲ್ಲಿ ಗೊತ್ತೇಳ್ರಿ? ಅವ್ರ ಪರಕ್ ಆವಾಜ್ ಕೇಳೋರು ಯಾರ್ರಿ ಹೇಳಿ?
ನಾವು ಪೊಲಿಟಿಷಿಯನ್ಸ್ ಮಾಡಬೇಕಲ್ಲ.
ಜನನೇ ಎದ್ದು ದಂಗೆ ಹತ್ಬೇಕು. ಇದಕ್ಕೆ ನಾನು ಹೇಳೋದು ದಂಗೆ ಹತ್ತಿ ಮೂಡಾನೆ ಸುಟ್ಟಾಕ್ಬಿಡ್ಬೇಕು ನಾನು ಹೇಳೋದು.
ಹೌದು
ಇವರು
ಅದ್ದ ಕಳ್ರು, ಇದು ಕಳ್ರು, ಮೂಡಾನೆ ಫುಲ್ ಕಳ್ರು.
ಯಾರ ಮನೆ
ಕುಂಕುಮಲ್ಲಿ ಕೊಟ್ಟಿರೋದು, ಪೂಜೆನೇ ಮಾಡಲ್ಲ, ಹೆಂಡತಿ ಕರ್ಕೊಂಡು ಹೋಗಲ್ಲ.
ಹೌದು.
ಕುಂಕುಮ ಎಲ್ಲಿಂದ ಬಂತು?
ಕುಂಕುಮ ಅಲ್ರಿ ಬಂತು
ಹಾ, ನಮ್ಮ ಹೆಂಡತಿನ ಕುಂಕುಮದಲ್ಲಿ ಕೊಟ್ಟಿರಂತೆ. ಕುಂಕುಮ ಎಲ್ಲಿಂದ ಬಂತು? ಎಲ್ಲೋ ಒಂದ್ ಕುಂಕುಮ ಹಾಕಿದ್ದೆ ನೋಡಿಲ್ಲ ನಾನು ಯಾವತ್ತು.
ಸರ್. ನಿಮ್ಮ ಸರ್ವಿಸ್ ಅಲ್ಲಿ ನಿಮ್ಮ
ಎಲ್ಲಿ ಕುಂಕುಮ ಬಂತು?
ಅಲ್ಲ, ನಿಂಬೆಹಣ್ಣು ಇಟ್ಕೊಂಡಿದಾರಲ್ಲ ಸ್ವಲ್ಪ ದಿನದಲ್ಲಿ.
ಎಲ್ಲಿ ನಿಂತ್ಕೊಂಡು ನಾವು ನೋಡಿಲ್ಲ ಕುಂಕುಮ ನಿಂಬೆ ಯಾವ್ದಿಲ್ಲ.
ಯಾತಕ್ರಿ ನಿಂಬೆಹಣ್ಣದು ಸರ್?
ಅವ್ರು ಹೇಳಿರೋದು ಅಂತ.
ಒಂದು
ಮೈಸೂರಲ್ಲಿ ಒಬ್ಬ ತಹಸೀಲ್ದಾರ್ ಆಗಿದ್ದ, ಅವನ ಮೇಲೆ ಕ್ರಿಮಿನಲ್ ಕೇಸ್ ಆಯ್ತು, ಕೇಸ್ ಎಲ್ಲ ಆಯ್ತು, FIR ಆಯ್ತು, ಎಲ್ಲ ಆಯ್ತು.
ಹ್ಞೂ
ಈ ಎಲೆಕ್ಷನ್ ಅಲ್ಲಿ ಅವನೇನಾಗಿದ್ದ, ಎಲೆಕ್ಷನ್ ಕಮಿಷನ್ ಆಯುಕ್ತ ಮಾಡಿದ್ರು ಸಿದ್ದರಾಮಯ್ಯ ಅವ್ರನ್ನ. ಅಂತ ಕಳ್ಳರನ್ನ ನೀವು ರಕ್ಷಣೆ ಕೊಟ್ರೆ ಎಲ್ಲಿಗೆ ಸಿದ್ದರಾಮಯ್ಯ ಒಳ್ಳೆಯವರು ಅಂತ ಹೇಳೋದು? ಎಲ್ಲಿ ಕರಪ್ಷನ್ ಇಲ್ಲ ಅಂತ ಹೇಳ್ರಿ. ಮೇಲೆ ಕೇಸ್ ಇದೆ, ಅವನೊಬ್ಬ ತಹಸೀಲ್ದಾರ್ ಆಗಿ ಅವನ ಮೇಲೆ FIR ಆಗಿ, ಅವನ ಮೇಲೆ ಕ್ರಿಮಿನಲ್ ಕೇಸ್ ಆಗಿ, ಅವನ ಕೇಸಿಂದ ವಜಾ ಮಾಡಿ ನಮ್ಗೆ ಎಲೆಕ್ಷನ್ ಕಮಿಷನ್ ಮಾಡಿ ಸಿದ್ದರಾಮಯ್ಯ ಅವರು.
ರೀತಿನಲ್ಲಿ ಆಗ್ತಾ ಇದೆ.
ಜನನೇ ಮುಟ್ಟ, ಜನನೇ ಸರಿ ಇಲ್ಲ ರೀ. ಜನ ಕೇಳ್ಬೇಕ್ರಿ, ಪಬ್ಲಿಕ್ ಎದ್ದೇಳ್ಬೇಕು, ಜನ ಎದ್ದೇಳ್ಬೇಕು.
ಅಲ್ಲ, ಈ
ಸರ್ ಜನಾಂಗ ಸರ್ ಈಗ.
ಇದಕ್ಕೆ ಜನ ದುಡ್ಡು ತಗೊಂಡೆಲ್ಲ ಸುಮ್ಮನೆ ಆಗೋಯ್ತಾರೆ. ಯಾರೇ ಆಗ್ಲಿ, ಅವ್ನು ಯಾವ ಪಕ್ಷ ಆಗ್ಲಿ, ಯಾರೇ ಆಗ್ಲಿ, ತನಿಖೆ ನಡಿಬೇಕು, ಜನಗಳಿಗೆ ಹಂಚ್ಬೇಕು ಜಾಗ ಸೈಟ್ಗಳನ್ನ. ಅದನ್ನ ನಾನು ಹೇಳೋದು.
ಹ್ಞೂ.